ಬೆಳಗಾವಿ: ಅಭಿಷೇಕ್ ಸಾವಿನ ತನಿಖೆಯಾಗಬೇಕು: ಉಮಾ. ಎಸ್ಎಸ್ಎಲ್ಸಿ ಅಭ್ಯಾಸ ಮಾಡಲು ನನ್ನ ಮಗ ಅಭಿಷೇಕ್ ಮುಧೋಳಕ್ಕೆ ಹೋಗಿದ್ದ. ಅಲ್ಲಿ ಅನುಮಾನಾಸ್ಪದವಾಗಿ ಮೃತಪಟ್ಟಿದ್ದಾನೆ. ಇವನ ಸಾವಿನ ತನಿಖೆ ನಡೆಯಬೇಕು ಎಂದು ಮೃತಪಟ್ಟ ಅಭಿಷೇಕ್ ತಾಯಿ ಉಮಾ ವಾಲಿಶೆಟ್ಟಿ ಹೇಳಿದರು. ಬುಧವಾರ ಸಂಜೆ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಕಳೆದ ಗುರುವಾರ ನನ್ನ ಮಗನ ಜೊತೆಗೆ ಮಾತನಾಡಿದಾಗ ಆರೋಗ್ಯವಾಗಿದ್ದ. ಏಕಾಏಕಿ ಹಾಸ್ಟೆಲ್ ವಾರ್ಡನ್ ಫೋನ್ ಮಾಡಿ ಬೆಳಗಾವಿ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿದರು ಎಂದು ಹೇಳಿದರು. ವರದಿಗಾರರು Vithal Bhajantri, U K first news, Belagavi.
ನಿಂದ್ರಬೇಡ್ರಿ, ಜಲ್ದಿ ಬರ್ರಿ ಅಂತಂದು ಹೇಳಿದ. ನಮ್ಮ ಸರ್ ನಮ್ಮ ಸರ್ ಅವಾಗ ವಾರ್ಡನ್ಗೆ ಫೋನ್ ಹಚ್ಚಿದ್ರಿ. ಸಾಲ್ಯಾರ ಯಾವುದೂ ಇನ್ಫಾರ್ಮೇಶನ್ ಮಾಡಲಿಲ್ಲ ನಮಗೆ ಬಿದ್ದಿಂದ. ಆನಂತರ ನಮ್ಮ ಸರ್ ಅವ್ರಿಗೆ ಫೋನ್ ಹಚ್ಚಂತ್ಲೆ ಅವ್ರ ಬಾಗಲಕೋಟೆ ಕರ್ಕೊಂಡು ಹೋಗ್ರಿ, ಮೊದ್ಲ ನಮ್ಮ ಹುಡುಗನ ಸ್ಥಿತಿ ನೋಡಿ ಬಾಗಲಕೋಟೆ ಕರ್ಕೊಂಡು ಹೋಗ್ರಿ, ಹೆಂಗೈತೆ ಏನ ಅಂತಂದ್ರೆ, ಇಲ್ರಿ ನಿಮ್ಮ ಕೇಲಿ ಸಮೀಪ ಆಗತ್ತದ ಇಲ್ಲಿ ಕಳ್ಸಿದ್ರಿ. ಆ ಇದ್ರಾಗ ಆಂಬುಲೆನ್ಸ್ದೊಳಗೆ ಒಂದು ವೆಂಟಿಲೇಟರ್ ಇಲ್ರಿ, ಒಂದು ಸಲೈನ್ ಒಂದು ಹಚ್ಚಿದಾರ. ನನ್ನ ಮಗಗೆ ಒಂದು ತಾಯಿ ತಲೆಗೆ ಪಟ್ಟಿ ಕಟ್ಟಿ ಕಳ್ಸ್ಯಾರ್ರಿ. ನನ್ನ ಮಗ ರಕ್ತದ ಮಡುವಿನ್ಯಾಗ ಬಿದ್ದು ಹಿಂಗ ಬಂದೈತ್ರಿ. ನನ್ನ ಮಗ ಬರೋದ್ರಾಗ ರಕ್ತ ಎಲ್ಲ ಹೋಗಿ ಅವನ ಮೈಯಾಗ ರಕ್ತ ಇರ್ಲಾರ್ದ ಕೋಮಾಕ್ ಹೋಗಿದ್ರಿ. ಆದ್ರೂ ನಾ ಬಂದ್ ಕೊಯ್ನ ಅಭಿ ಅಂತಂದ್ರ ಅಂತಲೇ ನನ್ನ ಮಗ ಕೈ ಮ್ಯಾಗ ಮಾಡಿದ್ರಿ. ಯಪ್ಪ, ನನ್ನ ಮಗ ಏನಯ್ಯವ್ವ.